ಕುಳಗೇರಿ ಫ್ಯಾಕ್ಟ್ರಿಗೆ ಮೂರು ಸಾವಿರ ಹಾಕಿದಿರಿ,
ಹೌದು ಹೌದು ರೀ.
ಬಾದಾಮಿ ಫ್ಯಾಕ್ಟ್ರಿಗೆ ಎರಡು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಯಾಕೆ ಹಾಕಿರಿ ಅನ್ನೋದು ಒಂದು ನಮ್ಗೆ ಎಲ್ಲ ರೈತರು ನಮಗೀಗ ಮಾಹಿತಿ ಕೊಡಕತ್ತಾರ.
ಅದು ಮ್ಯಾನೇಜ್ಮೆಂಟ್ ಡಿಸಿಷನ್ ಇರ್ತೈತೆ ರೀ ಅದು.
ಏನು ಹೇಳ್ತೀರಿ?
ಮ್ಯಾನೆ ಮ್ಯಾನೇಜ್ಮೆಂಟ್ ಡಿಸಿಷನ್ ಇರ್ತೈತೆ ರೀ ಅದು.
ಯಾಕೆ ಡಿಸಿಷನ್ ಇರುತ್ತೆ? ಹೆಂಗ್ ಡಿಸಿಷನ್ ಐತಿ? ಪಕ್ಕದಲ್ಲಿ ಎಡಿ ಬಿದ್ರ ಬಾದಾಮಿ ಫ್ಯಾಕ್ಟ್ರಿ ಐತಿ, ಕುಳಗೇರಿ ಇಲ್ಲಿಂದ ಎಷ್ಟು ಕಿಲೋಮೀಟರ್ ಐತ್ರಿ? ಅಲ್ಲಿ ಮೂರು ಸಾವಿರ ಹಾಕಿರಿ ನೀವು ರೈತರಿಗೆ. ಇಲ್ಲಿ ಪಕ್ಕದಲ್ಲೇ ನಿಮ್ಗೆ ರೈತರು ತೊಗೊಂಬಂದು ಕೊಟ್ರ ಎರಡು ಎರಡು ಸಾವಿರದ ಒಂಬೈನೂರ ಐವತ್ತು ಹಾಕಿರಿ ನೀವು.
ಒಂದು ಕೆಲಸ ಮಾಡಿರಿ.
ಯಾಕೆ ಎರಡು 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 ಒಂದು ಯಾಕೆ ಮಾಡ್ತೀರಿ ಹೇಳ್ರಿ ನೀವು ಫಸ್ಟು?
ಅಲ್ಲ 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 ನೀವು ನನ್ನ ಕೂಡ ಇಷ್ಟು ವಿವರವಾಗಿ ಕೇಳೋಕ್ಕಿಂತ ಮ್ಯಾನೇಜ್ಮೆಂಟ್ ಡಿಸಿಷನ್ ಇರ್ತೈತೆ ರೀ, ಮ್ಯಾನೇಜ್ಮೆಂಟ್ ಕೂಡ ಮಾತಾಡಲ್ಲ.
ಹಾಂ, ನಿಮ್ಗೆ ಈಗ ಪತ್ರೇಶ್ ಅವರು ನಿಮ್ಮ ಹತ್ರ ಮಾತಾಡ ಅಂದಾರ, ಈಗ ನೀವು ಯಾರ ಹತ್ರ ಮಾತಾಡ ಅಂತ ಹೇಳ್ತೀರಿ ಅವ್ರ ಹತ್ರ ಮಾತಾಡ್ತೀನಿ ನಾನು.
ಮ್ಯಾನೇಜ್ಮೆಂಟ್ ಅಂತ ಹೇಳಿನಲ್ಲ ರೀ, ಮ್ಯಾನೇಜ್ಮೆಂಟ್ ಕೂಡ ಮಾತಾಡ್ರಿ.
ಸಾಹೇಬ್ರೆ, ಮ್ಯಾನೇಜ್ಮೆಂಟು ಮ್ಯಾನೇಜ್ಮೆಂಟು ಮೀಟಿಂಗಲ್ಲಿ ನೀವು ಡಿಸ್ಕಸ್ ಮಾಡೋರು, ನೀವು ಅಲ್ಲಿ ಏನು ಜವಾಬ್ದಾರಿ ಕೆಲಸ ಮಾಡೋರು ನನಗೆ ಅದನ್ನ ಹೇಳ್ರಿ.
ನಾವು ಏನು ನಮ್ಮ ಜವಾಬ್ದಾರಿ ಏನು ಇರ್ತದೆ ಅದನ್ನ ಮಾಡ್ತಿರ್ತೀವಿ ನಾವು.
ಅದ ಏನು ಮಾಡ್ತೀರಿ ನೀವು?
ಬಿಲ್ಲು ಗಿಲ್ಲು ಹಲೋ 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 ನಿಮ್ಮ ಫೈನಾನ್ಷಿಯಲ್ ಮ್ಯಾಟ್ರ್ಗಳು ಅವೆಲ್ಲ ಮ್ಯಾನೇಜ್ಮೆಂಟು ಓನರ್ಶಿಪ್ ಅವ್ರಿಗೆ ಗೊತ್ತಿರ್ತೈತೆ ರೀ.
ಅಲ್ಲ, ನೀವೇನು ಮಾಡ್ತೀರಿ ಹೇಳ್ರಿ ನನಗೆ?
ಏನು ರೀ, ನಮ್ಮ ನಮ್ಮ ಡ್ಯೂಟಿ ನಾವು ಹೇಳ್ತಾ ಸರಿ.
ನೀವು ಈಗ ನೀವು ಅವರು ಮ್ಯಾನೇಜ್ಮೆಂಟ್ ನೀವು ಒಂದು ಸೆಕೆಂಡ್ ಹೇಳ್ರಿ. ಹಾಂ ಹೇಳ್ರಿ. ಹ್ಞೂ,
ನಮ್ಮ ಡ್ಯೂಟಿ ನಾವು ಕೇನ್ ಪ್ರೊಕ್ಯೂರ್ಮೆಂಟ್ ಮಾಡೋದು, ಕೇನ್ ಸಪ್ಲೈ ಮಾಡೋದು ನಮ್ಮ ಡ್ಯೂಟಿ. ಏನು ರೀ.
ನಿಮ್ಗೆ ಈಗ ಮ್ಯಾನೇಜ್ಮೆಂಟು ಇಷ್ಟು ಅಮೌಂಟ್ ಹಾಕಂದ್ರೆ ಅಷ್ಟು ಅಮೌಂಟ್.